ಬ್ಯಾಕ್ಟೀರಿಯಾ ಮತ್ತೆ ವೈರಸ್ಗಳು ನಮ್ಮ ದೇಹಕ್ಕೆ ಪ್ರವೇಶ ಮಾಡಿದ ಕಡಿಮೆ ಸಮಯದಲ್ಲಿ ಉಸಿರಾಟಕ್ಕೆ ತೊಂದರೆಯನ್ನ ಮಾಡುತ್ತೆ. ಆದ್ರೆ ಕೆಲವು ಸಲ ಇದೇ ವೈರಾಣುಗಳು ಮತ್ತೆ ಬ್ಯಾಕ್ಟೀರಿಯಾದಿಂದ ಟಾನ್ಸಿಲ್ಗೆ ಕೂಡ ಸೋಂಕಾಗಬಹುದು. ಈ ಸಮಯದಲ್ಲಿ ಟಾನ್ಸಿಲ್ ಊದ್ಕೊಳ್ಳುತ್ತೆ, ಹಾಗೆ ನೋವನ್ನ ಉಂಟು ಮಾಡುತ್ತೆ. ಹಾಗಾದ್ರೆ ಬನ್ನಿ ಟಾನ್ಸಿಲ್ಗೆ ಮನೆ ಮದ್ದಿನಿಂದ ಹೇಗೆ ಪರಿಹಾರವನ್ನ ಕಂಡುಕೊಳ್ಳಬಹುದು ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಉಪ್ಪು ನೀರಿನ ಗಾರ್ಗಲ್ ಸಾಧಾರಣವಾಗಿ ಇದನ್ನ ನಾವು ಮಾಡ್ತಾ ಇರ್ತೀವಿ. ಉಗುರು ಬೆಚ್ಚಗಿನ ನೀರಿಗೆ ಚಿಟಿಕೆ ಉಪ್ಪನ್ನ ಸೇರಿಸಿ ಗಾರ್ಗಲ್ ಮಾಡೋದ್ರಿಂದಾಗಿ ಸೋಂಕು ಕಡಿಮೆ ಆಗುತ್ತೆ, ಹಾಗೆ ಊತ ಕೂಡ ಕಡಿಮೆ ಆಗ್ತಾ ಬರುತ್ತೆ. ಬೆಚ್ಚಗಿನ ನೀರಿಗೆ ಜೇನುತುಪ್ಪವನ್ನ ಸೇರಿಸಿ ಕುಡಿಯೋದು, ಇದರಲ್ಲಿರುವಂತಹ ಆಂಟಿ ಬ್ಯಾಕ್ಟೀರಿಯಲ್ ಗುಣ ಉರಿಯೂತವನ್ನ ಕಡಿಮೆ ಮಾಡುತ್ತೆ, ಹಾಗೆ ನೋವಿನಿಂದ ನಮಗೆ ಪರಿಹಾರ ಕೊಡುತ್ತೆ. ರಾತ್ರಿ ಮಲಗೋ ಮುಂಚೆ ಅರಿಶಿಣದ ಹಾಲನ್ನ ಕುಡಿಯಿರಿ. ಉಗುರು ಬೆಚ್ಚಗಿನ ಹಾಲಿಗೆ ಅರಿಶಿಣವನ್ನ ಸೇರಿಸಿ ಅರಿಶಿಣದ ಹಾಲನ್ನ ರಾತ್ರಿ ಮಲಗೋ ಮುನ್ನ ಕುಡಿಯೋದ್ರಿಂದಾಗಿ ಉರಿಯೂತ ಹಾಗೆ ಸೋಂಕು ಕಡಿಮೆ ಆಗುತ್ತೆ. ಹೈಡ್ರೇಟ್ ಆಗಿ ಇರೋದು, ಹೌದು, ಈ ಸಮಯದಲ್ಲಿ ಹೆಚ್ಚಾಗಿ ನೀರನ್ನ ಕುಡಿಯೋದು ಹಾಗೆ ಗಿಡಮೂಲಿಕೆಗಳು ಇರುವಂತಹ ಚಹಾವನ್ನ ಸೇವಿಸ್ತಾ ಇರಿ. ಇದರಿಂದ ಗಂಟಲು ಒಣಗೋದಿಲ್ಲ, ಹಾಗೆ ವಿಷದ ಅಂಶ ಹೊರಗೋಗೋದಕ್ಕೆ ಸಹಾಯ ಆಗುತ್ತೆ. ಈ ಸಮಯದಲ್ಲಿ ನಿಮ್ಮ ಧ್ವನಿಗೆ ವಿಶ್ರಾಂತಿ ನೀಡಿ, ಅಂದ್ರೆ ಮಾತನಾಡೋದನ್ನ ಕಡಿಮೆ ಮಾಡಿ ಸಂವಹನಕ್ಕಾಗಿ ಸನ್ನೆಗಳನ್ನ ಅಥವಾ ಬರೆಯೋದನ್ನ ಅಭ್ಯಾಸ ಮಾಡ್ಕೊಳ್ಳಿ. ನಿಮ್ಮ ಧ್ವನಿಗೆ ಹೆಚ್ಚು ವಿಶ್ರಾಂತಿ ಸಿಕ್ಕಷ್ಟು ನೀವು ಬೇಗ ಗುಣಮುಖರಾಗಬಹುದು. ಈ ಸಮಯದಲ್ಲಿ ಉಸಿರಾಟಕ್ಕೆ ಸಹಾಯ ಮಾಡುವಂತಹ ಪ್ರಾಣಾಯಾಮದಂತಹ ಅಭ್ಯಾಸಗಳನ್ನ ಮಾಡಿ, ಹಾಗೆ ಪೌಷ್ಟಿಕಾಂಶ ಭರಿತ ಆಹಾರಗಳನ್ನ ಸೇವಿಸಿ. ಪ್ರತಿರಕ್ಷಣಾ ಕಾರ್ಯವನ್ನ ಸುಧಾರಿಸೋದಕ್ಕೋಸ್ಕರ ಒಂದು ವೇಳೆ ನೀವು ಧೂಮಪಾನಿಗಳಾಗಿದ್ರೆ ಧೂಮಪಾನವನ್ನ ತ್ಯಜಿಸಿ. ನೆನಪಿಡಿ, ಸರಿಯಾಗಿರುವಂತಹ ವಿಶ್ರಾಂತಿಯಿಂದಾಗಿ ತ್ವರಿತವಾಗಿ ಟಾನ್ಸಿಲ್ ನಿಂದ ಗುಣಮುಖರಾಗಬಹುದು. ಈ ರೀತಿಯ ಮಾಹಿತಿಯನ್ನ ಒಳಗೊಂಡಂತಹ ಲೇಖನಗಳನ್ನ ಓದೋದಕ್ಕಾಗಿ Happiest Health Kannada website ಅನ್ನ ನೋಡಿ, ಹಾಗೆ ಯೂಟ್ಯೂಬ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ.